हरे कृष्ण एम स्न सुनल वेट इंट मिनिट महाभारत स्टोरीजैप्टर टेन वर्ज टेलव एंड थर्टीन ऑफ भगवद्गीता अर्जुन वाच पर्रम पर धाम पवित्र परम भाश्वत दिव्य आदिदेवमजं विभुम् आहुस्त्वां ऋषयः सर्वे देवशिर्नारदस्तथा असितो देवलो व्यासः स्वयं चैव ब्रवीषि मे लेटेस्ट्लि दस् ट्रान्स्लेशन् As we kept hearing Sri Krishna explaining about bhakti and devotion, in this verse, Arjuna said, You are the Supreme Brahman, the ultimate abode, the purifier, the eternal divine person, the primeval God, unborn and omnipresent. Let us see a small story. Sage Narada was a divine sage and a devotee of lord vishnu he was known for his wisdom musical talents and his role as a messenger between the gods and humans narada was blessed with the gift of devotion and the ability to see the divine in all beings he traveled the world spreading love and devotion to lord vishnu through his music and teachings once Narada visited three demons who were known for their evil ways. However, instead of cursing them, Narada taught them about the power of devotion and the importance of spiritual growth. The demons were transformed by Narada's words and became devotees of Lord Vishnu. The moral is Narada's story highlights devotion and its ability to transform lives. ನಾರದ ಸ್ಕೈಂಡ್ನೆಸ್ ಆ್ಯಂಡ್ ಕಂಪ್ಯಾಷನ್ ಟುವರ್ಡ್ಸ್ ಡಿಮೆನ್ಸ್ ಶೋ ದಟ್ ಎವ್ರಿ ವನ್ ಡಿಸರ್ವ್ಸ್ ಎ ಚಾನ್ಸ್ ಟು ಚೇಂಜ್ ಇಟ್ ಈಸ್ ಇಂಪಾರ್ಟೆಂಟ್ ಆಫ್ ಸ್ಪಿರಿಚುವಲ್ ಗ್ರೋತ್ ಆ್ಯಂಡ್ ಸೆಲ್ಫ್ ರಿಯಲೈಸೇಷನ್ ಕನ್ನಡದಲ್ಲಿ ನೋಡೋಣವೇ ಈ ಶ್ಲೋಕದ ಹತ್ತನೇ ಅಧ್ಯಾಯದ ಹನ್ನೆರಡು ಹದಿಮೂರನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಭಕ್ತಿ ಮತ್ತು ಭಕ್ತಿಯ ಬಗ್ಗೆ ವಿವರಿಸುವುದನ್ನು ನಾವು ಕೇಳುತ್ತ ಕೇಳುತ್ತಲೇ ಇದ್ದೇವೆಯು ಅರ್ಜುನನು ನೀನು ಪರಮ ಬ್ರಹ್ಮನ ಪರಮ ವಾಸಸ್ಥಾನ ಶುದ್ಧಿ ಕರೆಸುವವನು ಶಾಶ್ವತ ದೈವಿಕ ವ್ಯಕ್ತಿ ಪೂರ್ವಕಾಲದ ದೇವರು ಹುಟ್ಟದ ಮತ್ತು ಸರ್ವವ್ಯಾಪಿ ಒಂದು ಸಣ್ಣ ಕಥೆಯನ್ನು ನೋಡೋಣವೇ ನಾರದನು ಒಬ್ಬ ದೈವೀಕ ಹಂತ ಮತ್ತು ವಿಷ್ಣುವಿನ ಭಕ್ತನಾಗಿದ್ದನು ಅವನು ತನ್ನ ಬುದ್ಧಿವಂತಿಕೆ ಮತ್ತು ಸಂಗೀತ ಪ್ರತಿಭೆಗಳಿಗೆ ಮತ್ತು ದೇವರುಗಳು ಮತ್ತು ಮನುಷ್ಯರ ನಡುವಿನ ಸಂದೇಶ ವಾಹಕನಾಗಿ ತನ್ನ ಪಾತ್ರಕ್ಕೆ ಹೆಸರು ವಾಸಿಯಾಗಿದ್ದನು ನಾರದನು ಭಕ್ತಿಯ ಉಡುಗೊರೆ ಮತ್ತು ಎಲ್ಲ ಜೀವಿಗಳಲ್ಲಿ ದೈವಿಕತೆಯನ್ನು ನೋಡುವ ಸಾಮರ್ಥ್ಯದಿಂದ ಆಶೀರ್ವದಿಸಲ್ಪಟ್ಟನು ಅವನು ತನ್ನ ಸಂಗೀತ ಮತ್ತು ಬೋಧನೆಗಳ ಮೂಲಕ ವಿಷ್ಣುವಿಗೆ ಪ್ರೀತಿ ಮತ್ತು ಭಕ್ತಿಯನ್ನು ಹರಡುವ ಪ್ರಪಂಚವನ್ನು ಪ್ರಯಾಣಿಸಿದನು ಒಮ್ಮೆ ನಾರದನು ಹೆಸರು ವಾಸಿಯಾದ ಮೂರು ರಾಕ್ಷಸರನ್ನು ಭೇಟಿ ಮಾಡಿದನು ಆದರೆ ಅವರನ್ನು ಶಪಿಸುವ ಬದಲು ನಾರದನು ಭಕ್ತಿಯ ಶಕ್ತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಮಹತ್ವದ ಬಗ್ಗೆ ಯೋಚಿಸಿದನು ರಾಕ್ಷಸರು ನಾರದರ ಮಾತುಗಳಿಂದ ರೂಪಾಂತರಗೊಂಡು ವಿಷ್ಣುವಿನ ಭಕ್ತರಾದರು ನೈತಿಕತೆಯೆಂದರೆ ಕಥೆಯು ಭಕ್ತಿ ಮತ್ತು ಜೀವನವನ್ನು ಪರಿವರ್ತಿಸುವ ಅದರ ಸಾಮರ್ಥ್ಯವನ್ನು ಇಟ್ಟಿ ತೋರಿಸುತ್ತದೆ ರಾಕ್ಷಸರ ಕಡೆಗೆ ನಾರದನ ದಯೆ ಮತ್ತು ಸಹಾನುಭೂತಿ ಪ್ರತಿಯೊಬ್ಬರೂ ಬದಲಾಗಲು ಅವಕಾಶಕ್ಕೆ ಅರ್ಹರು ಎಂದು ತೋರಿಸುತ್ತನೆ ಅದು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸ್ವಯಂ ಸಾಕ್ಷಾತ್ಕಾರದ ಮಹತ್ವ